ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ನಲವತ್ನಾಲ್ಕನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಹೊಳೆಯ ಮೆಟ್ಟಿಲಿನ ಬಳಿ ಸೇರಿದ್ದ ಜನರ ಗುಂಪು ಅಭಿಗೆ ಕೇಡಿನ ಸೂಚನೆಯನ್ನು ನೀಡಿತು. ಗುಂಪಲ್ಲಿ ಜಾಗ ಮಾಡಿಕೊಂಡು ಬರುವಾಗ ನಿಜವಾಗ್ಲೂ ಜಾನಕಿ ಅಮ್ಮ ಹೀಗೆ ಮಾಡ್ಬೋದು ಅಂತ ಅಂದ್ಕೊಂಡಿರಲಿಲ್ಲ ಎಂದು ಒಬ್ಬ ಹೇಳಿದರೆ, ಇನ್ನೊಬ್ಬರು ಇದೇ ಏನು ಘನಪಾಟಿಗಳ ಅದೃಷ್ಟ ಎಂದು ಹೇಳುತ್ತಿದ್ದರು. ಅನಿಲಪ್ಪ ಜೀವದ ಹಂಗೆ ಬಿಟ್ಟು ಹೊಳೆಗೆ ಹಾರಿದ್ದಕ್ಕೆ ಸೈ, ಇಲ್ಲ ಅಂದರೆ ಈ ಸೆಳವಲ್ಲಿ ಯಾರಾದರೂ ಹೊಳೆಗೆ ಹಾರೋದುಂಟಾ? ತಲೆಗೊಬ್ಬರು ಆಡುತ್ತಿದ್ದ ಮಾತುಗಳನ್ನು ಕೇಳುತ್ತಾ ಅಭಿಯ ಜೀವ ಬಾಯಿಗೆ ಬಂದಿತ್ತು. ಶ್ರೀರಾಮ, ಜಾನಮ್ಮನನ್ನು ಕಾಪಾಡಪ್ಪ ಎನ್ನುತ್ತಾ ದುಡದುಡನೆ ಮೆಟ್ಟಲಿಳಿದು ಓಡಿ ಬಂದ. ಬಂದವನ ಎದುರಿಗೆ ಕಂಡಿದ್ದು ಒದ್ದೆ ಬಟ್ಟೆಯಲ್ಲಿ ಮೆಟ್ಟಿಲ ಮೇಲೆ ಕುಳಿತಿದ್ದ ಅನಿಲ. ಅವನು ಎರಡೂ ಕೈಲಿ ತಲೆ ಹಿಡಿದುಕೊಂಡು ತಲೆ ಬಗ್ಗಿಸಿ ಕುಳಿತದ್ದು ಕಂಡು ಎದೆ ಧಸಕ್ಕೆಂದಿತು. ಪಕ್ಕದಲ್ಲೇ ಹೊಟ್ಟೆ ನೆಲಕ್ಕೆ ತಾಕುವಂತೆ ಮಲಗಿದ್ದ ಹಸಿರು ಸೀರೆ ಉಟ್ಟ ಹೆಂಗಸನ್ನು ಕಂಡು ಅಭಿಯ ಕಣ್ಣು ಮಂಜಾಯಿತು. ಇಂದೇಕೋ ಕೋದಂಡನ ಮನ ಅಶಾಂತವಾಗಿತ್ತು. ಹೊಟ್ಟೆಯಲ್ಲೆಲ್ಲ ಏನೋ ಸಂಕಟ, ತನಗೆ ಹತ್ತಿರವಾದವರಿಗೆ ಏನೋ ತೊಂದರೆ ಆಗಲಿದೆ ಎಂಬ ಭಾವ. ಚ ಚಾರು ಎಂದು ಕರೆಯಲು ಪ್ರಯತ್ನಪಟ್ಟರೆ ಅವನ ದನಿ ಅಷ್ಟು ಜೋರಾಗಿ ಕೂಗಲು ಸಹಕರಿಸುತ್ತಿಲ್ಲ. ಅವನ ಆರೈಕೆಗೆ ನಿಯಮಿತವಾಗಿರುವ ನರ್ಸ್ ಮೊಬೈಲ್ನಲ್ಲಿ ಮುಳುಗಿ ಹೋಗಿದ್ದಳು. ಅವಳಿಗೆ ಇವನ ಚಡಪಡಿಕೆ, ಮುಲುಗಾಟ, ಹೊರಲಾಟ ಗಮನಕ್ಕೇ ಬಂದಿಲ್ಲ. ನಿಧಾನವಾಗಿ ತನ್ನ ಕೈ ಜರುಗಿಸಿ ಬೆಲ್ ಬಾರಿಸಲು ಹೋದ ಕೋದಂಡ ಮಂಚದ ತುದಿಗೆ ಬಂದು ಬಿಟ್ಟಿದ್ದ. ಅಪ್ಪಾಜಿ ಎಂದು ಕೂಗುತ್ತಾ ಅವರ ರೂಮಿನ ಒಳಗೆ ಧಾವಿಸಿ ಬಂದಿದ್ದ ಅಜಯ್. ಅವನ ಕೂಗಿಗೆ ಬೆಚ್ಚಿದ ನರ್ಸ್ ಮೊಬೈಲ್ ತೆಗೆದಿಟ್ಟು ಕೋದಂಡನ ಬಳಿಗೆ ಓಡಿದ್ದಳು. ಬೀಳುತ್ತಿದ್ದ ಕೋದಂಡನನ್ನು ಇಬ್ಬರೂ ಸೇರಿ ಹಿಡಿದಿದ್ದರು. ಅವನನ್ನು ಸರಿಯಾಗಿ ಮಲಗಿಸಿದ ನಂತರ ಅಜಯ್ನ ಗಮನ ಆ ನರ್ಸ್ ಮೇಲೆ ಹರಿದಿತ್ತು. ಏನ್ರಿ ಮಾಡ್ತಾ ಇದ್ದೀರಾ? ಎಲ್ಲಿದೆ ನಿಮ್ಮ ಗಮನ? ನಾನು ಬರ್ದೇ ಇದ್ದಿದ್ರೆ ಅಪ್ಪಾಜಿ ಕತೆ ಏನು ಎಂದು ಜೋರು ಮಾಡಿದ. ಸಾರಿ ಸರ್, ಇನ್ನೊಮ್ಮೆ ಹೀಗಾಗದೇ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಎನ್ನುತ್ತಿದ್ದವಳ ಮಾತಿಗೆ ಗಮನ ನೀಡದೆ ಮೊಬೈಲ್ ತೆರೆದು ಅವಳನ್ನು ಕೆಲಸಕ್ಕೆ ಕಳಿಸಿದ್ದ ಏಜೆನ್ಸಿಯವರ ನಂಬರ್ ಒತ್ತಿದ್ದ. ಅಲ್ಲಿ ನಡೆದದ್ದನ್ನೆಲ್ಲ ಹೇಳಿ, ಪ್ಲೀಸ್ ಇಲ್ಲಿಗೆ ಬೇರೆಯವ್ರನ್ನ ಅರೇಂಜ್ ಮಾಡಿ, ಇವತ್ತೇ ಈವಾಗಲೇ ಎಂದ ಸಿಟ್ಟಿನಲ್ಲಿ ಆ ನರ್ಸ್ ಕಡೆ ನೋಡುತ್ತಾ. ಅತ್ತ ಕಡೆಯವರು ಒಂದು ದಿನದ ಸಮಯ ಕೇಳಿ ಮಾರನೇ ದಿನ ಹೊಸಬರನ್ನು ಕಳಿಸುವ ಭರವಸೆ ನೀಡಿದರು. ಸಿಡಿಮಿಡಿಯಿಂದಲೇ ಒಪ್ಪಿದ ಅಜಯ್. ಅಜಯ್ ನರ್ಸ್ಗೆ ಬೈಯುತ್ತಿರುವಾಗಲೇ ಬಾಗಿಲಲ್ಲಿ ಬಂದು ನಿಂತಿದ್ದ ಚಾರು ಕೋದಂಡನ ಬಳಿಗೆ ನಡೆದಳು. ಅಂಜಲಿ ಕೂಡ ಅವಳನ್ನು ಅನುಸರಿಸಿದಳು. ಏನಾಯ್ತು ಮಾವಯ್ಯ, ಏನಾದರೂ ಬೇಕಿತ್ತಾ ಎಂದಾಗ, ಚ ಚಾರು, ತುಂಬ ಸಂಕಟ ಎಂದ ನಿಧಾನವಾಗಿ. ಅಂಜು ಮುಖದಲ್ಲಿ ಗಾಬರಿ ಮನೆ ಮಾಡಿತ್ತು. ಅವಳು ಅಪ್ಪಾಜಿ ಎನ್ನುತ್ತಾ ಕೋದಂಡನ ಬಲಗೈಯನ್ನು ತನ್ನ ಕೈಯಲ್ಲಿ ಬಂಧಿಸಿ ಕೋದಂಡ ಮಲಗಿರುವ ಮಂಚದ ಮೇಲೆ ಕುಳಿತಳು. ತನ್ನ ಅಪ್ಪನನ್ನು ಅಸಹಾಯಕ ಸ್ಥಿತಿಯಲ್ಲಿ ಕಂಡವಳ ದುಃಖ ಮೇರೆ ಮೀರಿತ್ತು. ಯಾಕೆ ಮಾವಯ್ಯ, ಏನಾಯಿತು ಎಂದಾಗ ಏನೂ ಹೇಳಲು ತೋಚಲಿಲ್ಲ ಕೋದಂಡನಿಗೆ. ಸ್ವಲ್ಪ ಶರ್ಬತ್ ಮಾಡಿಕೊಡ್ತೀನಿ ಇರಿ ಎಂದವಳು ತಿರುಗಿ ಬಂದಾಗ ಕೈಯಲ್ಲಿ ಲೋಟದ ತುಂಬ ನಿಂಬೆಹಣ್ಣಿನ ಪಾನಕವಿತ್ತು. ಯಾಕೋ ಯಾರಿಗೋ ಏನೋ ಆಗಿದೆ ಅನಿಸ್ತಿದೆ ಕಷ್ಟಪಟ್ಟು ನೋಡಿದ ಕೋದಂಡ. ಅಭಿ ಅಭಿ ಹೇಗಿದ್ದಾನೆ? ಶರಬತ್ ಕುಡಿದು ಮುಗಿಸಿ ಕೇಳಿದ ಮೊದಲ ಪ್ರಶ್ನೆ. ಅಭಿ ಜೊತೆ ಅವಾಗಲೇ ಮಾತಾಡಿದೆ ಮಾವಯ್ಯ, ಚೆನ್ನಾಗಿದ್ದಾನೆ, ನೀವು ಚಿಂತೆ ಮಾಡಬೇಡಿ ಎಂದಳು ಸಮಾಧಾನಿಸುವಂತೆ. ಅಪ್ಪ, ಅಮ್ಮ ಮೊದಲ ಬಾರಿ ಹೆತ್ತವರ ಬಗ್ಗೆಯೂ ವಿಚಾರಿಸಿದ್ದ. ಅಲ್ಲಿ ಎಲ್ಲ ಚೆನ್ನಾಗಿದ್ದಾರೆ ಅಪ್ಪಾಜಿ, ನೀವು ಅವ್ರ ಬಗ್ಗೆ ಚಿಂತೆ ಮಾಡಬೇಡಿ. ನೀವು ತಗೊಳ್ತಾ ಇರೋ ಔಷಧದ ಪರಿಣಾಮ ಇರಬೇಕು ನಿಮಗೆ ಸಂಕಟ ಆಗ್ತಾ ಇರೋದಕ್ಕೆ ಕಾರಣ ಎನ್ನುತ್ತಿದ್ದವನ ಮೊಬೈಲ್ ರಿಂಗಾಗಿತ್ತು. ಫೋನ್ ರಿಸೀವ್ ಮಾಡಿದವ ರೂಮಿನಿಂದ ಹೊರಗೆ ನಡೆದಿದ್ದ. ಮು ಮುಕ್ತ ಮುಕ್ತ ಕೊಂಚ ಸಂಕೋಚದಿಂದಲೇ ಕೇಳಿದ್ದ. ಅವಳೆಷ್ಟೇ ಮೋಸ ಮಾಡಿದರೂ ಕೋದಂಡ ಮೊತ್ತ ಮೊದಲಾಗಿ ಪ್ರೀತಿಸಿದ ಜೀವ ಆದ್ದರಿಂದ ಅವನ ಮನದಲ್ಲಿ ಅವಳಿಗೆ ವಿಶೇಷವಾದ ಸ್ಥಾನವೇ. ರೂಮಿನ ಹೊರಗೆ ನಿಂತು ಫೋನ್ನಲ್ಲಿ ಮಾತನಾಡುತ್ತಿದ್ದ ಅಜಯ್ ಅಚ್ಚರಿಯಿಂದ ಕೋದಂಡನ ಕಡೆ ನೋಡಿ ಅಲ್ಲಿಂದ ಹೊರಗೆ ಹೋಗಿದ್ದ. ಚಾರು ಕೋದಂಡನ ಪ್ರಶ್ನೆಗೆ ಏನೂ ಉತ್ತರ ನೀಡದೆ ತಲೆ ತಗ್ಗಿಸಿ ನಿಂತಳು. Dad, work done. ನಮ್ಮ ಕಡೆಯ ನರ್ಸ್ ನಾಳೆಯಿಂದಾನೇ ಕೋದಂಡನ ಸೇವೆಗೆ ಹೋಗ್ತಾಳೆ, ಜೈಲಲ್ಲಿ ಇದ್ದ ಜಾನ್ ಬಳಿಗೆ ಬಂದು ಗರ್ವದಿಂದ ಹೇಳಿದ Prince. Good, very good my son. ಆ ಕೋದಂಡನ್ಗೆ ನಾಳೆನೇ ಮುಕ್ತಿ ಕೊಡಿಸ್ಬಿಡು. ಅವನು ಎಷ್ಟು ಅಂತ ನರಳಬೇಕು, ಈ ಭೂಮಿ ಋಣ ಮುಗಿಸಿ ಹೋಗ್ಬಿಡ್ಲಿ. ಪ್ರತಿ ಮಾತಲ್ಲೂ ದ್ವೇಷದ ವಿಷ ಕಾರುತ್ತಿದ್ದ ಜಾನ್. ಇಲ್ಲ ಡ್ಯಾಡ್, ಇಷ್ಟು ಬೇಗ ಅವನು ಸತ್ತರೆ ಆ ಅಜಯ್ಗೆ ಶಿಕ್ಷೆ ಕೊಟ್ಟಾಗೋದಿಲ್ಲ. ಆ ಕೋದಂಡ ನರಳಬೇಕು. ಅವನು ನರಳೋದನ್ನು ನೋಡಿ ಅಜಯ್ ಕೊರಗಬೇಕು. ಕೊರಗಿ ಕೊರಗಿ ಅವನು ಕೂಡ ನರಳಬೇಕು. ಅವನು ನಮಗೆ ಎಷ್ಟು ಕಾಟ ಕೊಟ್ಟಿದ್ದಾನೋ ಅದ್ರ ನೂರರಷ್ಟು ಸಾವಿರದಷ್ಟು ನರಳಿಸ್ತೀನಿ. ಸಾವು ಬರಲಿ ಅಂತ ಅವ್ನು ಬೇಡ್ಕೊಳ್ಬೇಕು, ಆದರೂ ಅವನ ಹತ್ರ ಸಾವು ಬರಬಾರ್ದು. ನೋಡ್ತಾ ಇರು ಹೇಗೆ ಶಿಕ್ಷೆ ಕೊಡ್ತೀನಿ ಅವನಿಗೆ, ಅವನ ಮೂಲಕ ಅವನ ಮಗನಿಗೆ, ಹಲ್ಲು ಕಟಕಟಿಸುತ್ತಾ ಹೇಳಿದ ಪ್ರಿನ್ಸ್. ಚಾರು, ಅಂಜು ಇಬ್ಬರು ನನ್ನ ಜೊತೆಗೆ ಹೊರಡಿ, ಕ್ವಿಕ್ ಅವಸರಿಸಿದ ಅಜಯ್. ಆಗಷ್ಟೇ ಕೋದಂಡನ ಕೋಣೆಯಿಂದ ಹೊರಬಂದಿದ್ದರು ಇಬ್ಬರು. ಏನಾಯಿತು ಕೇಳಿದಳು ಚಾರು. ಮುಕ್ತಾ ಎಂದವನು ಒಂದು ಘಳಿಗೆ ತಡೆದು, ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ, I C ಯುನಲ್ಲಿದ್ದಾರೆ ಎಂದನು. ಅಂಜು ದುಃಖ ತಡೆಯಲಾರದೆ ಚಾರುವನ್ನು ಅಪ್ಪಿಕೊಂಡು ಅಳತೊಡಗಿದಳು. ಚಾರು ಅವಳ ಬೆನ್ನು ಸವರುತ್ತಾ ಸಮಾಧಾನ ಮಾಡುತ್ತಾ, ಅಜಯ್, ಅತ್ತೆ ಈಗ ಹೇಗಿದ್ದಾರಂತೆ ಎಂದು ಕೇಳಿದಳು ಆತಂಕದಿಂದ. ಜೀವಕ್ಕೇನು ತೊಂದರೆ ಇಲ್ಲ ಅಂದಿದ್ದಾರೆ, ಬನ್ನಿ ಹೋಗಿ ನೋಡ್ಕೊಂಡು ಬರೋಣ ಎಂದ. ಮಾವಯ್ಯ ಅತ್ತೆನ ಎಷ್ಟು ಪ್ರೀತಿಸ್ತಾರೆ, ಅವರಿಗಲ್ಲಿ ತೊಂದರೆ ಆಗಿದೆ ಅಂತ ಅವಳ ಮನಸ್ಸಿಗೆ ಗೊತ್ತಾಗಿದೆ. ಅದಕ್ಕೆ ಅವರು ಬೆಳಿಗ್ಗೆಯಿಂದ ಸಂಕಟ ಸಂಕಟ ಅಂತ ಹೇಳ್ತಾ ಇದ್ದಿದ್ದು ಅನಿಸುತ್ತೆ. ಚಾರು ಹೇಳಿದ ಮಾತು ಕೇಳಿ ಅಜಯ್ನಿಗೂ ತನ್ನ ಅಪ್ಪನ ಪ್ರೀತಿಯ ಬಗ್ಗೆ ಹೆಮ್ಮೆ ಅನಿಸಿತು. ಮರುಕ್ಷಣವೇ ಅಂತಹ ಪವಿತ್ರ ಪ್ರೀತಿಗೆ ಮೋಸ ಮಾಡಿದ ತಾಯಿಯ ಬಗ್ಗೆ ಅಸಹ್ಯ ಕೂಡ ಮೂಡಿಬಂದಿತು. ಅನಿಲ ಕುಳಿತಿದ್ದ ಮೆಟ್ಟಿಲ ಕೆಳಗೆ ಹೊಟ್ಟೆ ನೆಲಕ್ಕೆ ತಾಕುವಂತೆ ಮಲಗಿದ್ದ ಹಸಿರು ಸೀರೆ ಉಟ್ಟ ಹೆಂಗಸನ್ನು ಕಂಡು ಅಭಿಯ ಕಣ್ಣು ಮಂಜಾಯಿತು. ಆ ಹೆಣ್ಣಿನ ಪಕ್ಕದಲ್ಲೇ ಒದ್ದೆ ಸೀರೆಯ ಮೇಲೆ ಒಂದು ಕಂಬಳಿ ಹೊದ್ದು ಒದ್ದೆ ಕೂಲನ್ನು ಹರವಿಕೊಂಡು ಸಣ್ಣ ಬಟ್ಟಲಿನಲ್ಲಿ ಔಷಧಿ ಸಿದ್ಧ ಮಾಡುತ್ತಿದ್ದ ಜಾನಕಿಯನ್ನು ಕಂಡು ನಿರಾಳತೆಯ ನಿಟ್ಟುಸಿರು ಬಿಟ್ಟ ಅಭಿ. ಜಾನಮ್ಮ! ಒಡಲ ಒಳಗಿನ ಕರಳು ಕೂಡ ಕಂಪಿಸುವಂತೆ ನಾಭಿಯಾಳದಿಂದ ವಾತ್ಸಲ್ಯ ಮೂರ್ತಿಯನ್ನು ಕರೆದ ಅಭಿ. ಏನಾಯ್ತು ಅಭಿ ಎಂಬ ಜಾನಮ್ಮನ ದನಿ ಕೇಳಿ ಇಹಕ್ಕೆ ಬಂದ. ಅದನ್ನ ನೀವು ಹೇಳಬೇಕು ಜಾನಮ್ಮ, ಏನಾಯ್ತಿಲ್ಲಿ? ಅನಿಲ, ನೀವು ಎಲ್ಲ ಯಾಕೆ ಹೀಗೆ ಒದ್ದೆ ಆಗಿದ್ದೀರಾ ಎಂದು ಕೇಳಿದ ಕಾಳಜಿಯಿಂದ. ಅಯ್ಯ, ಅದ್ಯಾಕೆ ಕೇಳಿರ ಸ್ವಾಮಿ, ಈ ಮುನಿಯನೆಂಡ್ರು ಅವನ ಕೂಟ ಜಗಳ ಆಡ್ಕೊಂಡು ಹೊಳೆಗಾರ್ಬಿಟ್ಲು. ಅಲ್ಲೇ ಇದ್ದೀವಮ್ಮ ಜಾನಕಿ ಅಮ್ಮ ಅವಳನ್ನ ಕಾಪಾಡಕ್ಕೆ ನದಿಗಾರ್ಬಿಟ್ರು. ಏನೋ ಗನ್ಪಾಟಿಗಳ ಪುಣ್ಯ ದೊಡ್ಡದು, ಅನಿಲಪ್ಪ ಕೂಡ ಇಲ್ಲೇ ಇದ್ದರು, ಹಾರಿ ಇಬ್ಬರನ್ನು ಬದುಕಿಸ್ಕೊಂಡ್ರು ಎಂದ ಅಲ್ಲಿ ಸೇರಿದ್ದನವನೊಬ್ಬನ ಮಾತು ಕೇಳಿ ಸಣ್ಣ ನಿಟ್ಟುಸಿರು ಬಿಟ್ಟ ಅಭಿ. ಏ ಕೆಂಚಿ, ಏಳು, ಎದ್ದು ಈ ಔಷಧಿ ಕುಡಿ, ಸ್ವಲ್ಪ ಕಠಿಣ ಸ್ವರದಲ್ಲಿ ಹೇಳಿದರು ಜಾನಕಿ. ಮಲಗಿದ್ದ ಹೆಂಗಸು ಕುಸುಕುಸು ಅಳುತ್ತಿರುವುದು ಕೇಳಿ ಪಕ್ಕದಲ್ಲೇ ಕಣ್ಣೀರು ಸುರಿಸುತ್ತಿದ್ದ ನಿಂತಿದ್ದ ಗಂಡಸನ್ನು ನೋಡಿ, ಮುನಿಯ, ನಿನ್ನ ಹೆಂಡತಿಗೆ ಔಷಧಿ ಕುಡಿಸು ಎಂದು ಹೇಳಿ ಸುತ್ತ ಸೇರಿದ ಜನರ ಕಣ ನೋಡಿ, ಏನೋ ವಿಷಗಳಿಗೆ ಗಂಡ ಹೆಂಡತಿ ಜಗಳ ಬೀದಿಗೆ ಬಿದ್ದಿದೆ, ಅದನ್ನೇ ದೊಡ್ಡ ವಿಷಯ ಮಾಡಬೇಡ್ರಿ, ಎಲ್ಲ ನಿಮ್ಮ ನಿಮ್ಮ ಕೆಲಸಕ್ಕೆ ನಡೀರಿ ಎಂದರು ಜಾನಕಿ. ಸುತ್ತಲಿದ್ದ ಜನರು ಕರಗಿದ ಮೇಲೆ ಎದ್ದು ಕುಳಿತ ಕೆಂಚಿ ಮುನಿಯ ಇಬ್ಬರಿಗೂ ಬುದ್ಧಿಮಾತು ಹೇಳಿದರು ಜಾನಕಿ ಹಾಗೂ ಅನಿಲ. ತನ್ನೊಳಗೆ ಕುದಿಯುವ ದಾವಾನಿಲ ಇಟ್ಟುಕೊಂಡು ಇನ್ನೊಬ್ಬರ ಕಷ್ಟಕ್ಕೆ ಮರುಗುತ್ತಿರುವ ಜಾನಕಿಯವರನ್ನೇ ಹೆಮ್ಮೆಯಿಂದ ನೋಡುತ್ತಿದ್ದ ಅಭಿ. ಮನೆಯ ಗೇಟ್ ದಾಟಿ ಬರುತ್ತಿರುವ ಅಭಿ ಜಾನಕಿ ಇಬ್ಬರನ್ನು ನೋಡಿದ ಯಶೋಧಾಜ್ಜಿ, ಅಲ್ಲಪ್ಪ ಅಭಿ, ನಾನು ನಿನ್ನನ್ನು ಕೂಗ್ತಾನೇ ಇದ್ದೀನಿ, ಕೇಳಿಸ್ಕೊಳ್ಳದೆ ಓಡ್ ಹೋದಿಯಲ್ಲಪ್ಪ ಎಂದರು. ಅದು ಅದು ತನ್ನೊಳಗೆ ಮೂಡಿದ್ದ ಶಂಕೆಯನ್ನು ಅವರ ಮುಂದೆ ಬಿತ್ತರಿಸಲಾಗದೆ ತಡವರಿಸಿದ ಅಭಿ. ಏನಾಯ್ತತ್ತೆ? ಚೂರು ಕುತೂಹಲದಿಂದ ಕೇಳಿದರು ಜಾನಕಿ.
ನೀನು ಮನೆಯಲ್ಲಿ ಹಿತ್ತಲಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ದೆ ತಡ, ಕಾಲಿಗೆ ಚಕ್ರ ಕಟ್ಕೊಂಡೊಂಥರ ಓಡ್ಬಿಟ್ಟ ಅಭಿ. ಅಷ್ಟರಲ್ಲಿ ನಾನು ನಿನ್ನ ಔಷಧಿ ಗೂಡು ನೋಡಿದೆ, ಅಲ್ಲಿ ಪೆಟ್ಟಿಗೆ ಇರಲಿಲ್ಲ. ಅದಕ್ಕೆ ನೀನು ಯಾರಿಗೋ ಔಷಧಿ ಕೊಡೋದಕ್ಕೆ ಹೋಗಿರ್ತೀಯ ಅಂದ್ಕೊಂಡೆ. ಅದನ್ನೇ ಇವನಿಗೆ ಹೇಳೋಣ ಅಂತ ಕೂಗಿದ್ರೆ ಕೇಳಿಸ್ಕೊಳ್ಳೇ ಇಲ್ಲ ಮಾರಾಯ ಎಂದವರೇ ಜಾನಕಿಯ ಸೀರೆ ಗಮನಿಸಿ, ಮತ್ಯಾರು ಹೊಳೆಗೆ ಬಿದ್ದಿದ್ರು? ನಿಮ್ಮ ಮಾವಂಗೆ ನೀನು ಮತ್ತೆ ಹೊಳೆಗಿಳಿದಿದ್ದು ಗೊತ್ತಾದರೆ ತುಂಬ ಬೇಜಾರಾಗುತ್ತೆ, ಹೋಗು ಮೊದಲು ಸೀರೆ ಬದಲಾಯಿಸು ಎಂದರು. ಆ ಅರ್ಚಕ್ರ ಮನೇಲಿದ್ದಾಳಲ್ಲ ಪುಟ್ಟಮ್ಮ, ಅವಳಿಗೇನೋ ಮುಟ್ದೋಷ ಕಾಣಿಸ್ಕೊಂಡಿದೆ ಅಂತ ಅರ್ಚಕ್ರ ಹೆಂಡತಿ ಅಲ್ಮೇನಮ್ಮ ಹೇಳಿದ್ರು. ಅದಕ್ಕೆ ಅವಳಿಗೆ ಔಷಧಿ ಕೊಟ್ಟು ಬರೋಣ ಅಂತ ಹೋಗಿದ್ದೆ. ಹಾಗೆ ಗುಡೀಲಿ ದೇವ್ರ ಮುಂದೆ ಸ್ವಲ್ಪ ಹೊತ್ತು ಕೂತು ಮನೆಗೆ ಬರೋಣ ಅಂತ ಹೊರಟೆ. ಅಷ್ಟರಲ್ಲಿ ಆ ಮುನಿಯ ಕೆಂಚಿ ಇಬ್ಬರು ಬೀದಿ ರಂಪ ಮಾಡ್ತಾ ಇದ್ದಾರೆ. ಕೆಂಚಿಗೆ ಮುನಿಯ ಹೊಡೆದು ರಕ್ತ ಬರ್ತಾ ಇದೆ, ಒಂಚೂರು ನೋಡಿ ಬನ್ನಿ ಅಂತ ಕರೆಯೋದಕ್ಕೆ ಸಿದ್ದಮ್ಮ ಬಂದಿದ್ಲು. ಏನು ವಿಷಯ ಅಂತ ಹೋಗಿ ನೋಡ್ತೀನಿ, ಕೆಂಚಿ ಕಣ್ಣೆದುರಿಗೇನೆ ಹೊಳೆಗೆ ಹಾರ್ಕೊಂಡ್ಬಿಟ್ಲು. ಅದನ್ನ ನೋಡಿ ಹೆಂಗೆ ಸುಮ್ಮನಿರೋದತ್ತೆ, ಅದಕ್ಕೆ ಅವಳ ಹಿಂದೆ ನಾನು ಹಾರಿದೆ ಎಂದರು ಜಾನಕಿ. ಸರಿ ಸರಿ, ಯಾರಿಗಾದ್ರೂ ಕಷ್ಟ ಅಂದರೆ ಸಾಕು, ಎಲ್ಲ ಮರ್ತು ಬಿಡ್ತೀಯ ನೀನು. ಹೋಗು ಮೊದಲು ಸೀರೆ ಬದಲಾಯಿಸು, ಒಂಚೂರು ಕಷಾಯ ಮಾಡ್ತೀನಿ ಕುಡಿದ್ಬಿಡು, ಮತ್ತು ಶೀತ ಗೀತ ಆದೀತು ಎಂದರು. ಜಾನಕಿ ಅತ್ತೆಯ ಮಾತಿಗೆ ಬೆಲೆ ಕೊಡುತ್ತಾ ಸೀರೆ ಬದಲಾಯಿಸಲು ರೂಮಿಗೆ ಹೋದರು. ಯಶೋಧ ಅಜ್ಜಿ ಅಭಿ ಕಡೆ ನೋಡುತ್ತಾ, ಈ ಜಾನಕಿ ಮನೆ ಹೆಣ್ಮಕ್ಳೆಲ್ಲ ಈಜೋದ್ರಲ್ಲಿ ಎತ್ತಿದ ಕೈ ನೋಡು, ಈ ಜಾನಕಿ ಆ ಭೂಮಿ ಇಬ್ಬರೂ ಅದೆಂಥ ಹೊಳೆನೇ ಇರಲಿ ನೀರಿಗೆ ಹಾರೇ ಬಿಡ್ತಾರೆ, ಅನಿಲನೂ ಹಾಗೆ ಅನ್ನುವಷ್ಟರಲ್ಲಿ ಅನಿಲ ಕೂಡ ಅಲ್ಲಿಗೆ ಬಂದ. ನೀನು ಹೊಳೆಗೆ ಹಾರಿದ್ದೀಯೇನೋ, ನಿನ್ನ ಬಟ್ಟೆನೂ ಒದ್ದೆ ಆಗಿದೆ, ಹೋಗು ಹೋಗು ನೀನು ಬಟ್ಟೆ ಬದಲಾಯಿಸು, ನಿಂಗೂ ಒಂಚೂರು ಕಷಾಯ ಕೊಡ್ತೀನಿ ಎಂದು ಅಡಿಗೆ ಮನೆ ಕಡೆ ಮುಖ ಮಾಡಿದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.